ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ 25ನೇ ಸಂಚಿಕೆ. ಬೆಳಗ್ಗೆ ಅಷ್ಟೊತ್ತಿಗೆ ತ್ರಿಶೂಲಾಪುರದ ಜೊತೆಗೆ ಅಕ್ಕಪಕ್ಕ ಇರುವ ಎಲ್ಲ ಹಳ್ಳಿಗಳಿಗೂ ಸುದ್ದಿ ಹಬ್ಬಿತ್ತು. ನಿನ್ನೆ ರಾತ್ರಿ ವಂಶ್ ಹಾಗೂ ಪುಣ್ಯ ಆಸ್ಪತ್ರೆ ಮುಚ್ಚಿಸಿ ಅಲ್ಲಿನ ಡಾಕ್ಟರನ್ನು ಅರೆಸ್ಟ್ ಮಾಡಿಸಿರುವ ವಿಚಾರ ಅನಂತಮೂರ್ತಿಗಳ ಮನೆಗೂ ವಿಷಯ ತಲುಪಿತ್ತು. ಛೆ, ಎಂಥ ಕೆಲಸ ಮಾಡಿಬಿಟ್ಟೆ. ವಿಷಯ ತಿಳಿಯದೆ ಅವರ ಮನಸ್ಸಿಗೆ ಬೇಸರ ಮಾಡಿದ್ದೆ. ಪುಣ್ಯ ಅವಳ ತಾಯಿಯಿಂದ ಹೊಡೆಸಿಕೊಂಡಳು ಕೂಡ. ಬೇಸರದಿಂದ ಸುಜಾತ ಬಳಿ ಹೇಳಿಕೊಂಡರು ಅನಂತಮೂರ್ತಿಗಳು. ಅದಕ್ಕೆ ರೀ ಹೇಳೋದು, ಯಾವುದೇ ವಿಷಯವನ್ನು ಸರಿಯಾಗಿ ತಿಳಿಯದೆ ಅದರ ಬಗ್ಗೆ ಮಾತಾಡಬಾರದು ಎಂದು. ಪಾಪ ಅದೆಷ್ಟು ನೊಂದುಕೊಂಡರು ಇಬ್ಬರು. ಸುಜಾತ ಹೇಳಿದಾಗ, ಹೌದು ಸುಜಿ, ನನ್ನಿಂದ ತಪ್ಪಾಗಿದೆ, ನಾನೇ ಅವರ ಬಳಿ ಕ್ಷಮೆ ಕೇಳುವೆ ಎಂದು ಅಲ್ಲಿಂದ ವಂಶ್ ಪುಣ್ಯ ಕೋಣೆಯತ್ತ ಹೋದರು ಅನಂತಮೂರ್ತಿಗಳು. ರಾತ್ರಿ ತಡವಾಗಿ ಮಲಗಿದ್ದರಿಂದ ಇಬ್ಬರಿಗೂ ನಿದ್ದೆ ಬಿಟ್ಟಿರಲಿಲ್ಲ. ಚೆನ್ನಾಗಿಯೇ ನಿದ್ದೆ ಮಾಡುತ್ತಿದ್ದರು. ಅವರಿನ್ನೂ ಬಾಗಿಲು ತೆರೆಯದ ಕಾರಣ ಅನಂತಮೂರ್ತಿಗಳು ಅರಿತು ಅವರನ್ನು ಎಬ್ಬಿಸುವ ಪ್ರಯತ್ನ ಮಾಡಲಿಲ್ಲ. ಮನೆಯವರೆಲ್ಲರೂ ತಿಂಡಿ ತಿನ್ನಲು ಕೂತಿದ್ದರು. ನಮ್ಮ ವಂಶ್ ಪುಣ್ಯ ಎಷ್ಟೊಳ್ಳೆ ಕೆಲಸ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತದೆ ಅಜ್ಜಿ ಹೇಳಿದಾಗ, ಹೌದು, ಆದರೆ ನಾವು ಅವರ ಬಗ್ಗೆ ತಿಳಿಯದೆ ಬೈದು ಬಿಟ್ಟೆವು, ಜೊತೆಗೆ ನಾನು ಪುಣ್ಯಗೆ ಹೊಡೆದು ಬಿಟ್ಟೆ ಬೇಸರದಿಂದ ಹೇಳಿದರು ಪುಣ್ಯ ತಾಯಿ. ಹೌದಮ್ಮ, ಪಾಪ ಅಕ್ಕ ಎಷ್ಟು ಬೇಜಾರು ಮಾಡಿಕೊಂಡ್ಲು ಎಂದಳು ಶ್ರೇಯ. ಲೇಟಾಗಿ ಮಲಗಿದ್ರಲ್ವಾ, ಬಹುಶಃ ಎದ್ದಿಲ್ಲ ಅನಿಸುತ್ತೆ, ಎದ್ದ ತಕ್ಷಣ ಕ್ಷಮೆ ಕೇಳಬೇಕು ಎಂದರು ಪದ್ಮ. ಕೋಪದಿಂದ ಮುಖ ಮುಖ ನೋಡಿಕೊಂಡರು ಅರುಣ್ ಅಕ್ಷರ. ಅಲ್ಲ ಮಾವ, ಇವರಿಬ್ಬರಿಗೆ ಯಾಕೆ ಬೇಕಿತ್ತು ಈ ಉಸಾಬರಿ? ಸುಮ್ಮನೆ ಇರಬಹುದಲ್ಲ. ಎಲ್ಲೋ ಏನೋ ನಡೆದರೆ ಇವರಿಗೇನು? ಇವರೇಕೆ ಅಲ್ಲಿಗೆ ಡಾಕ್ಟರ್ಸನ್ನು ಪೊಲೀಸ್ನವರಿಗೆ ಹಿಡಿದುಕೊಟ್ಟಿದ್ದು? ಮುಂದೆ ಅವರಿಂದ ಇವರಿಬ್ಬರಿಗೆ ತೊಂದರೆ ಆದರೆ? ಅರುಣ್ ಹೇಳುತ್ತಿರಬೇಕಾದರೆ, ಅವರಿಂದ ತೊಂದರೆ ಆಗುತ್ತದೆ ಎಂದು ಅವರನ್ನು ಸುಮ್ಮನೆ ಬಿಟ್ಟರೆ ಮುಂದೆಯೂ ಅವರಿಂದ ಸಾಕಷ್ಟು ಜನ ಸಾವನ್ನಪ್ಪಬಹುದು. ಬುದ್ಧಿ ಮಾತಿಗೆ ಕೇಳುವವರಲ್ಲ ಅವರು, ಶಿಕ್ಷಿಸಿದರೆ ಮಾತ್ರ ತಿಳಿಯುವುದು ಮೆಟ್ಟಲಿಳಿದು ಬಂದ ವಂಶ್ ಹೇಳಿದ. ಅದೇನೋ ನಿಜ, ಆದರೆ ನಿನಗೊಂದು ವಿಷಯ ಗೊತ್ತಾ? ನೀನು ಅರೆಸ್ಟ್ ಮಾಡಿಸಿರೋ ಆ ಡಾಕ್ಟರ್ ಪ್ರತಾಪ್ ನಮ್ಮೂರಿನ ಭದ್ರೇಗೌಡನ ತಂಗಿಯ ಮಗ. ಮೊದಲೇ ಅವನಿಗೆ ನಿನ್ನ ಕಂಡರೆ ಆಗಲ್ಲ. ಈಗ ನೀವು ಈ ರೀತಿ ಮಾಡಿದ್ದು ತಿಳಿದರೆ ಖಂಡಿತ ಅವನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಅರುಣ್ ಹೇಳಿದಾಗ ಮನೆಯವರೆಲ್ಲ ಒಂದು ಬಾರಿ ಹೆದರಿದರು. ಹಿಂದೊಮ್ಮೆ ಅವನಿಂದಲೇ ವಂಶ್ ಪ್ರಾಣಕ್ಕೆ ಹಾನಿಯಾಗಿತ್ತಲ್ಲ.
ನಾವು ಮಾಡಿದ್ದು ಒಳ್ಳೆಯ ಕೆಲಸ. ಅವನು ಆ ಭದ್ರೇಗೌಡನ ಸಂಬಂಧಿ ಎಂದು ಅವನನ್ನು ಸುಮ್ಮನೆ ಬಿಡುತ್ತಿದ್ದರೆ ಆ ಪ್ರತಾಪ್ ಇನ್ನೂ ಹೆಚ್ಚು ಜನರ ಪ್ರಾಣ ತೆಗೆಯುತ್ತಿದ್ದ. ದುಡ್ಡೆಂದರೆ ಪ್ರಾಣ ಬಿಡುತ್ತಾನೆ. ದುಡ್ಡಿಗಾಗಿ ಯಾರ ಪ್ರಾಣವನ್ನು ಬೇಕಾದರೂ ತೆಗೆಯುವವರು ಅವರು. ಆ ಪ್ರತಾಪ್ ಭದ್ರೇಗೌಡನ ಸಂಬಂಧಿ ಎಂದು ತಿಳಿದಿದ್ದರೆ ನಾನೇ ನಾಲ್ಕು ಬಾರಿಸಿ ನಂತರ ಆ ಪೊಲೀಸ್ನವರಿಗೆ ಒಪ್ಪಿಸುತ್ತಿದ್ದೆ, ಕೋಪದಿಂದಲೇ ಹೇಳಿದಳು ಪುಣ್ಯ. ಇದೆಲ್ಲ ಏನು ಪುಣ್ಯ, ಯಾಕಿದೆಲ್ಲ ನಿಮಗೆ? ಸುಮ್ಮನೆ ಕೆಟ್ಟವರ ಜೊತೆಗೆ ದ್ವೇಷ ಕಟ್ಟಿಕೊಳ್ಳಬೇಡಿ. ಹೇಗೋ ನಿಮ್ಮಿಬ್ಬರ ಮದುವೆ ಆಗಿದೆ. ಸುಮ್ಮನೆ ಸಂಸಾರ ನಡೆಸುವುದನ್ನು ಬಿಟ್ಟು ಅವರಿವರ ವಿಷಯಕ್ಕೆ ತಲೆ ಹಾಕಬೇಡಿ ಎಂದರು ಪುಣ್ಯ ತಾಯಿ. ಹಾಗಂತ ನಮ್ಮ ಮುಂದೆ ಅನ್ಯಾಯ ಆಗುತ್ತಿದ್ದರೆ ಸುಮ್ಮನೆ ಕೂರುವವಳಲ್ಲ ನಾನು. ತಪ್ಪು ಮಾಡಿದವರೇ ಶಿಕ್ಷೆ ನೀಡಿಯೇ ನೀಡುತ್ತೇನೆ, ಅದು ಯಾರಾದರೂ ಸರಿ ಎಂದು ಪುಣ್ಯ ಅಲ್ಲಿಂದ ಹೋದಳು. ವಂಶ್, ನೀನಾದರೂ ಅವಳಿಗೆ ಬುದ್ಧಿ ಹೇಳಬಾರದಾ? ಪುಣ್ಯ ತಾಯಿ ಹೇಳಿದಾಗ, ಅವರು ಹೇಳಿದ್ದಲ್ಲಿ ತಪ್ಪಿಲ್ಲ. ನಮ್ಮ ಕಣ್ಣ ಮುಂದೆಯೇ ತಪ್ಪು ನಡೆಯುತ್ತಿದ್ದರೆ ಅದನ್ನು ನೋಡಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ ಎಂದ ವಂಶ್. ನೀವಿಬ್ಬರೂ ಕಷ್ಟಗಳನ್ನು ಎಳೆದುಕೊಳ್ಳುತ್ತಿದ್ದೀರಿ. ಇದರಿಂದ ನಿಮಗೆ ಮಾತ್ರವಲ್ಲ ನಮಗೆಲ್ಲರಿಗೂ ಅಪಾಯವಾಗಬಹುದು ವಂಶ್. ನಮ್ಮಲ್ಲಿ ಯಾರಿಗೆ ತೊಂದರೆಯಾದರೂ ಅದಕ್ಕೆ ನೇರವಾಗಿ ನೀವಿಬ್ಬರೇ ಹೊಣೆಗಾರರು ಎಂದು ಅನಂತಮೂರ್ತಿ ಹೇಳಿ ಅಲ್ಲಿಂದ ಹೋದರು. ಅಕ್ಷರ ಹಾಗೂ ಅರುಣ್ಗೆ ತುಂಬ ಖುಷಿಯಾಗಿತ್ತು ಅನಂತಮೂರ್ತಿಗಳು ವಂಶ್ ಪುಣ್ಯಗೆ ಬೈದಿದ್ದಕ್ಕೆ. ಕೊನೆಗೂ ಮಾವ ಅವರಿಬ್ಬರಿಗೂ ಬೈದ್ರು ಅಲ್ವಾ, ಅದೇ ನನಗೆ ಖುಷಿ ಅಕ್ಷರ ಹೇಳಿದಾಗ, ಹೌದು, ನಾನೆಲ್ಲೋ ಅವರು ಆ ವಂಶ್ ಪುಣ್ಯನ ಕ್ಷಮಿಸುತ್ತಾರೆ ಅಂದುಕೊಂಡೆ. ನಾನು ಹೇಳಿದ ತಕ್ಷಣ ಅವರಿಗೆ ಬೈದರು. ಅದನ್ನು ನೋಡಿ ನನಗಂತೂ ತುಂಬ ಸಂತೋಷವಾಯಿತು. ಸರಿ, ನಾನು ಆ ಭದ್ರೇಗೌಡನ ಮನೆಗೆ ಹೋಗಿ ಬರುತ್ತೇನೆ. ನಿನ್ನೆ ಆ ನವೀನ್ ಕರೆ ಮಾಡಿದ್ದ. ಜೊತೆಗೆ ಆ ಪ್ರತಾಪ್ನನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿಸಿರುವುದರಿಂದ ಅವನು ಪುಣ್ಯ ಮೇಲೆ ತುಂಬ ಕೋಪ ಮಾಡಿಕೊಂಡಿರುವ. ನಾನು ಹೋಗಿ ಅವನ ಬಳಿ ಮಾತಾಡಿ ಪುಣ್ಯ ಮೇಲೆ ಅವನಿಗಿರುವ ಕೋಪವನ್ನು ಹೆಚ್ಚಾಗುವಂತೆ ಮಾಡುತ್ತೇನೆ ಎಂದು ಅರುಣ್ ಅಲ್ಲಿಂದ ಹೊರಟ. ಅಕ್ಷರನನ್ನು ಹುಡುಕುತ್ತಾ ಅನ್ನಪೂರ್ಣ ಅಲ್ಲಿಗೆ ಬಂದಿದ್ದರು. ಏನಚ್ಚು, ಇತ್ತೀಚೆಗೆ ನೀವು ಏನೇ ಪ್ಲಾನ್ ಮಾಡಿದ್ರೂ ನನ್ನ ಬಳಿ ಹೇಳುತ್ತಿಲ್ಲ ಅನ್ನಪೂರ್ಣ ಹೇಳಿದಾಗ, ನಾವೇನು ಪ್ಲಾನ್ ಮಾಡುತ್ತಿಲ್ಲ, ಅದಕ್ಕೆ ಹೇಳುತ್ತಿಲ್ಲ. ಪುಣ್ಯವಂಶ್ ಚೆನ್ನಾಗಿಯೇ ಇದ್ದಾರಲ್ಲ, ಇರಲಿ ಎಂದು ಅಕ್ಷರ ಅಲ್ಲಿಂದ ತನ್ನ ಕೋಣೆಯತ್ತ ಹೋದಳು. ಇವಳೇನು ಹೀಗೆ ಹೇಳಿ ಹೋದಳು? ನಿಜವಾಗಿಯೂ ಏನೂ ಪ್ಲಾನ್ ಮಾಡುತ್ತಿಲ್ಲವೇ, ಅಥವಾ ನಾನು ಪುಣ್ಯಗೆ ಸಹಾಯ ಮಾಡುತ್ತಿರುವೆ ಎಂದು ಇವರಿಬ್ಬರಿಗೆ ಅನುಮಾನ ಬಂದಿದೆಯೇ? ತಲೆಯಲ್ಲೇ ಪ್ರಶ್ನೆ ಮಾಡಿಕೊಂಡರು ಅನ್ನಪೂರ್ಣ.
ನಾವಿನ್ನು ಬರುತ್ತೇವೆ ಪುಣ್ಯ, ನೀನು ಹುಷಾರು, ಸ್ವಲ್ಪ ಜಗಳ ಮಾಡುವುದನ್ನು ನಿಲ್ಲಿಸು ಎಂದರು ಪುಣ್ಯ ತಾಯಿ. ನಾನ್ಯಾರ ತಂಟೆಗೂ ಹೋಗಲ್ಲ, ನನ್ನವರ ತಂಟೆಗೆ ಬಂದವರನ್ನು ಮಾತ್ರ ಬಿಡುವುದಿಲ್ಲ ಪುಣ್ಯ ಹೇಳಿದಾಗ, ಮಗಳೇ ಹುಷಾರು, ಎಲ್ಲರೊಂದಿಗೂ ದ್ವೇಷ ಕಟ್ಟಿಕೊಳ್ಳಬೇಡ, ಮುಂದೆ ನಿನ್ನಿಂದ ನಿನ್ನ ಮನೆಯವರಿಗೆ ತೊಂದರೆಯಾದರೆ ಕಷ್ಟ, ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿರುವುದು ಎಂದರು ರವಿಕುಮಾರ್. ಸರಿಯಪ್ಪ ಎಂದಳು ಪುಣ್ಯ. ಅಕ್ಕ, ನಾನಿನ್ನು ಬರುವೆ, ಭಾವನನ್ನು ಚೆನ್ನಾಗಿ ನೋಡಿಕೋ ಎಂದವಳು, ಮಿಸ್ you ಭಾವ, ದಿನಾ ಮೆಸೇಜ್ ಮಾಡ್ತಾ ಇರ್ತೀನಿ, ಕಾಲ್ ಮಾಡ್ತಾ ಇರ್ತೀನಿ, ನೋಡಬೇಕು ಅನಿಸಿದ್ರೆ ವಿಡಿಯೋ ಕಾಲ್ ಮಾಡಿ ಎಂದಳು ಶ್ರೇಯಾ. ಖಂಡಿತ ದಿನ ವಿಡಿಯೋ ಕಾಲ್ ಮಾಡುವೆ ಎಂದನು ವಂಶ್. ಪುಣ್ಯ ವಂಶ್ ಕಡೆ ನೋಡಿ ಉರಿನೋಟ ಬೀರಿದಳು. ಕಣ್ಣೊಡೆದು ನಕ್ಕನವ. ತಲೆ ಹರಟೆ, ಸುಮ್ಮನೆ ಇರೇ ಎಂದು ಶ್ರೇಯಾ ತಲೆಗೊಂದು ಮೊಟಕಿದರು ತಾಯಿ. ಮೂವರು ಎಲ್ಲರಿಗೂ ವಿದಾಯ ಹೇಳಿ ತ್ರಿಶೂಲಾಪುರದಿಂದ ಹೊರಟರು. ಯಾವಾಗಲೂ ನನ್ನ ರೇಗಿಸ್ತಾನೆ ಇರಬೇಕಾ, ಸುಮ್ಮನೆ ಇರೋಕೆ ಆಗೋದೇ ಇಲ್ವಾ ಪುಣ್ಯ ಕೇಳಿದಾಗ, ನಾನು ಯಾವಾಗರಿ ನಿಮ್ಮನ್ನು ರೇಗಿಸಿದೆ, ಸುಮ್ಮನೆ ನನಗೆ ಏನೇನೋ ಹೇಳಬೇಡಿ, ನನಗೆ ಕೋಪ ಬಂದರೆ ವಂಶ್ ಹೇಳುತ್ತಿರಬೇಕಾದರೆ ಏನು ಮಾಡುತ್ತೀರಿ ನೀವು ಪುಣ್ಯ ಕೇಳಿದಳು. ಏನೇನೋ ಮಾಡ್ತೀನಿ ನಗುತ್ತಾ ಹೇಳಿದ ವಂಶ್. ಅದೇ ಏನು ಮಾಡ್ತೀರಿ ಮತ್ತೆ ಕೇಳಿದಳು ಪುಣ್ಯ. ಅವಳನ್ನು ಹಾಗೆ ಗೋಡೆಗೆ ಒರಗಿಸಿದವ ಅವಳ ಕೂದಲನ್ನು ಹಿಂದಕ್ಕೆ ಸರಿಸಿ ಇಬ್ಬರು ಒಬ್ಬರನ್ನೊಬ್ಬರು ನೋಡುವುದರಲ್ಲೇ ಮಗ್ನರಾಗಿದ್ದರು. ಪುಣ್ಯ ಪುಣ್ಯ ಎಂದು ಕರೆಯುತ್ತಾ ಅಲ್ಲಿಗೆ ಬಂದರು ಸುಜಾತ. ಇಬ್ಬರು ದೂರ ಸರಿದು ನಿಂತರು. ನಾನು ಆಮೇಲೆ ಬರುವೆ ಎಂದು ನಗುತ್ತಾ ಅಲ್ಲಿಂದ ಹೋಗುತ್ತಿದ್ದರು ಸುಜಾತ. ಅತ್ತೆ ಪರವಾಗಿಲ್ಲ ಹೇಳಿ ಎಂದಳು ಪುಣ್ಯ. ಮುಖ ಪೂರ್ತಿ ಕೆಂಪಾಗಿತ್ತು ನಾಚಿಕೆಯಿಂದ. ದೇವಸ್ಥಾನಕ್ಕೆ ಹೋಗೋಣ ಅಂತ ಪುಣ್ಯ, ನನ್ನ ಜೊತೆ ಬರುವೆಯಾ ಸುಜಾತ ಕೇಳಿದರು. ಖಂಡಿತ ಅತ್ತೆ, ಹೋಗಿ ಬರೋಣ ಎಂದು ಪುಣ್ಯ ಹೇಳಲು, ನಾನು ಬರುವೆ ಎಂದ ವಂಶ್. ಸ್ವಲ್ಪ ಹೊತ್ತಾದರೂ ಹೆಂಡ್ತಿನ ಬಿಟ್ಟಿರೋ, ನಾವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಬರುತ್ತೇವೆ, ನೀನು ಮನೆಯಲ್ಲೇ ಅಜ್ಜಿ ಜೊತೆಗೆ ಇರು ಎಂದವರು. ಬಾ ಪುಣ್ಯ, ನಾವು ಹೋಗಿ ಬರೋಣ ಎಂದು ಅಲ್ಲಿಂದ ಹೋದರು ಸುಜಾತ. ನಾನು ಬರೋವರೆಗೂ ನನ್ನ ಮಿಸ್ ಮಾಡ್ಕೊಳ್ಳಿ ಚಿನ್ನ ಎಂದವಳು ಅಲ್ಲಿಂದ ಹೋದಳು.
ಎಷ್ಟು ಧೈರ್ಯ ಇವರಿಬ್ಬರಿಗೆ, ನನ್ನ ಮಗನ ತಂಟೆಗೆ ಬರುತ್ತಾರೆ. ಇವನು ಏನೇ ಮಾಡಿದರೂ ಅವರಿಗೆ ಏನು? ಪ್ರತಾಪ್ ತಾಯಿ ವಿಜಯಲಕ್ಷ್ಮಿ ಕೋಪದಿಂದ ಹೇಳುತ್ತಿದ್ದರು. ಅವರಿಬ್ಬರದು ಅತಿಯಾಯಿತು, ಅವರನ್ನು ಆದಷ್ಟು ಬೇಗ ಈ ಲೋಕದಿಂದ ಕಳುಹಿಸಬೇಕು ಎಂದರು ಭದ್ರೇಗೌಡರು. ಭದ್ರೇಗೌಡರ ತಂಗಿ ವಿಜಯಲಕ್ಷ್ಮಿ, ಪ್ರತಾಪ್ ಈ ವಿಜಯಲಕ್ಷ್ಮಿ ಮಗ. ಅದೇನು ಮಾಡುತ್ತೀಯೋ ಮಾಡು ಅಣ್ಣ, ನನ್ನ ಮಗನನ್ನು ಜೈಲಿಗೆ ಕಳುಹಿಸಿದವಳು ನೆಮ್ಮದಿಯಿಂದ ಇರಬಾರದು ವಿಜಯಲಕ್ಷ್ಮಿ ಹೇಳಿದರು. ಅರುಣ್ ಅದೇ ಸಮಯಕ್ಕೆ ಅವರ ಮನೆ ತಲುಪಿದ್ದ. ಏನು ಅರುಣ್, ಅವರಿಬ್ಬರು ತುಂಬ ಹಾರಾಡುತ್ತಿದ್ದಾರೆ. ನನ್ನ ತಂಟೆಗೆ ಬಂದರು, ಈಗ ನನ್ನ ತಂಗಿಯ ತಂಟೆಗೂ ಬಂದಿದ್ದಾರೆ. ಇವರನ್ನು ಸುಮ್ಮನೆ ಬಿಡುವುದೇ ಸಾಧ್ಯವೇ ಇಲ್ಲ. ಇಬ್ಬರಿಗೂ ನರಕಕ್ಕೆ ದಾರಿ ತೋರಿಸುತ್ತೇನೆ ಕೋಪದಿಂದ ಹೇಳಿದರು ಭದ್ರೇಗೌಡ. ವಿಷಯ ತಿಳಿಯಿತು ಗೌಡ್ರೆ, ಎಲ್ಲ ಆ ಪುಣ್ಯಾಳಿಂದ ಆಗಿದ್ದು, ಅವಳನ್ನು ಮಾತ್ರ ಸುಮ್ಮನೆ ಬಿಡಬೇಡಿ ಅರುಣ್ ಹೇಳಿದಾಗ, ಗಂಡ ಹೆಂಡತಿ ಏನೂ ಕಡಿಮೆ ಇಲ್ಲ, ಇಬ್ಬರು ಒಂದೇ ಥರ. ಅವರಿಬ್ಬರನ್ನು ಹೀಗೆ ಬಿಟ್ಟರೆ ಖಂಡಿತ ನಮ್ಮನ್ನು ಬದುಕಲು ಬಿಡುವುದಿಲ್ಲ ಭದ್ರೇಗೌಡರು ಹೇಳಿದಾಗ, ನೀವು ಪುಣ್ಯಾಗೆ ಏನು ಬೇಕಾದರೂ ಮಾಡಿ, ಆದರೆ ವಂಶ್ ತಂಟೆಗೆ ಬರಬೇಡಿ. ನೀವು ಆ ಪುಣ್ಯಾಗೆ ಒಂದು ಗತಿ ಕಾಣಿಸಿ, ನಂತರ ಈ ವಂಶ್ ನಿಮ್ಮ ಯಾರ ತಂಟೆಗೂ ಬರುವುದಿಲ್ಲ ಅರುಣ್ ಹೇಳಿದಾಗ, ಸರಿ, ನೀನು ನಾವು ಹೇಳಿದ ಹಾಗೆ ಮಾಡು. ಅವಳ ತಲೆ ಕೂದಲು ಹಾಗೂ ಅವಳು ಹಾಕುವ ಬಟ್ಟೆಯ ತುಂಡನ್ನು ನಮಗೆ ತಂದುಕೊಡು, ಮುಂದೆ ನಾವೇ ಎಲ್ಲ ನೋಡಿಕೊಳ್ಳುತ್ತೇವೆ ಎಂದರು ಭದ್ರೇಗೌಡರು. ಯಾಕೆ ಎಂದು ಅರುಣ್ ಕೇಳಿದಾಗ, ನಿನಗ್ಯಾಕೆ ಅದೆಲ್ಲ, ಸುಮ್ಮನೆ ಹೇಳಿದಷ್ಟು ಮಾಡು, ಒಟ್ಟಾರೆ ಆ ಪುಣ್ಯ ಬದುಕಿರಬಾರದು ಅಷ್ಟೇ ಜೋರಾಗಿ ಹೇಳಿದರು ಭದ್ರೇಗೌಡರು. ಸರಿ, ನೀವು ಹೇಳಿದ್ದನ್ನೆಲ್ಲವನ್ನೂ ತರುವೆ ಎಂದವನು ಅಲ್ಲಿಂದ ಹೊರಟ. ಇತ್ತ ದೇವಸ್ಥಾನಕ್ಕೆ ಬಂದಿದ್ದ ಸುಜಾತ ಹಾಗೂ ಪುಣ್ಯ ದೇವಸ್ಥಾನದ ಅರ್ಚಕರ ಬಳಿ, ಸ್ವಾಮೀಜಿಯವರನ್ನು ಭೇಟಿಯಾಗಬೇಕಿತ್ತು, ಅವರು ಯಾವಾಗ ಬರುವರು? ಸುಜಾತ ಕೇಳಿದರು. ತಿಳಿದಿಲ್ಲ, ಈ ಹಿಂದೆ ಇವರು ಬಂದು ಕೇಳಿದ್ದರಲ್ಲವೇ, ಅವರು ಯಾವುದೋ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದರು. ಯಾವಾಗಲೂ ಹೋಗುತ್ತಾರೆ, ಅವರ ಕೆಲಸ ಮುಗಿದ ನಂತರ ಬರುತ್ತಾರೆ ಅರ್ಚಕರು ಹೇಳಿದರು. ನಮಗೆ ಅವರ ಅಗತ್ಯವಿದೆ, ನಾವು ಆದಷ್ಟು ಬೇಗ ಅವರನ್ನು ಭೇಟಿಯಾಗಬೇಕಿತ್ತು ಸುಜಾತ ಅಳುತ್ತಾ. ಅಳಬೇಡಿ ಅಮ್ಮ, ಆ ಸ್ವಾಮೀಜಿಗಳು ಯಾವಾಗ ಬರುತ್ತಾರೋ ತಿಳಿದಿಲ್ಲ. ಆದರೆ ನೀವು ವೀರಪ್ಪ ಪಂಡಿತರ ಬಳಿ ಹೋಗಬಹುದು. ನಿಮಗೆ ಸಮಸ್ಯೆ ಇದ್ದರೆ ಅವರು ಅದಕ್ಕೆ ಪರಿಹಾರ ನೀಡುವರು ಎಂದರು ಅರ್ಚಕರು.
ಖಂಡಿತ ನಾವು ಅವರ ಮನೆಗೆ ಹೋಗುತ್ತೇವೆ. ನನಗೆ ಅವರ ಪರಿಚಯವಿದೆ. ನಾನು ಅವರ ಬಳಿ ಮಾತಾಡುವೆ ಎಂದವಳು, ಅತ್ತೆ, ಅವರು ಬೇರೆ ಯಾರೂ ಅಲ್ಲ, ವಿಶ್ವಾಸ್ ತಾತ. ನನಗೆ ಅವರ ಮನೆ ತಿಳಿದಿದೆ ಎಂದವಳು ಸುಜಾತ ಅವರನ್ನು ಕರೆದುಕೊಂಡು ನೇರವಾಗಿ ವೀರಪ್ಪ ಪಂಡಿತರ ಬಳಿ ಹೋದರು. ಮನೆಯ ಬಾಗಿಲಲ್ಲಿ ನಿಂತಿದ್ದ ಪುಣ್ಯಾಳನ್ನು ಕಂಡು ದಂಗಾದರು ಪಂಡಿತರು. ಇವಳೇಕೆ ಇಲ್ಲಿಗೆ ಬಂದಿದ್ದಾಳೆ? ಏನಾದರೂ ಸಮಸ್ಯೆ? ಮನದಲ್ಲೇ ಮಾತಾಡುತ್ತಿದ್ದರು ವೀರಪ್ಪ ಪಂಡಿತರು. ಅವರಿಗೆ ನಮಸ್ಕರಿಸಿ ಒಳಬಂದಳು ಪುಣ್ಯ. ಅವಳನ್ನೇ ಹಿಂಬಾಲಿಸಿ ಬಂದರು ಸುಜಾತ. ನಾನು ಯಾರೆಂದು ತಿಳಿಯಿತೆ? ಅವತ್ತು ವಿಶ್ವಾಸ್ ಜೊತೆಗೆ ಬಂದಿದ್ದೆನಲ್ಲ, ಪುಣ್ಯ. ಇವರು ನನ್ನ ಅತ್ತೆ. ಪುಣ್ಯ ಹೇಳುತ್ತಿರಬೇಕಾದರೆ, ನಿನ್ನನ್ನು ಮರೆಯುವುದುಂಟೆ? ನಿನ್ನ ಈಗಲಿಂದ ಅಲ್ಲ, ಯಾವಾಗಲಿಂದಲೋ ನೋಡುತ್ತಿರುವೆ
ಎಂದು ಮನದಲ್ಲೇ ಅಂದುಕೊಂಡರು ಪಂಡಿತರು. ಹಾಂ, ನೆನಪಿದೆ, ಚೆನ್ನಾಗಿ ನೆನಪಿದೆ. ನೀವು ಬಂದ ಉದ್ದೇಶ ಎಂದು ಕೇಳಿದರು ಪಂಡಿತರು. ಪಂಡಿತರೇ, ಇದು ನನ್ನ ಮಗನ ಜಾತಕ. ಅವನ ಜಾತಕದಲ್ಲೇನೋ ದೋಷ ಇದೆಯಂತೆ. ಅದಕ್ಕೆ ಪರಿಹಾರ ಈ ಊರಲ್ಲಿ ಅದ್ಯಾರೋ ಸ್ವಾಮಿಗಳು ಇದ್ದಾರಂತಲ್ಲ, ಅವರನ್ನು ಭೇಟಿಯಾಗಬೇಕಿತ್ತು. ಆದರೆ ಅವರು ಊರಲ್ಲಿ ಇಲ್ಲವಂತೆ. ಅರ್ಚಕರ ಬಳಿ ಕೇಳಿದಾಗ ಅವರು ನಿಮ್ಮ ಬಳಿ ನಮ್ಮ ಸಮಸ್ಯೆ ಹೇಳಿಕೊಂಡರೆ ಪರಿಹಾರ ಸಿಗುವುದು ಎಂದರು. ಅದಕ್ಕೆ ಇಲ್ಲಿಗೆ ಬಂದಿದ್ದೇವೆ. ದಯವಿಟ್ಟು ನಮಗೆ ಸಹಾಯ ಮಾಡಿ
ನೋವಿನಲ್ಲೇ ಹೇಳಿದರು ಸುಜಾತ. ಬನ್ನಿ, ಕುಳಿತುಕೊಳ್ಳಿ
ಎಂದವರು ಜಾತಕವನ್ನು ತೆಗೆದು ನೋಡಿದರು. ಆ ಜಾತಕವನ್ನು ಪರಿಶೀಲಿಸಿದವರ ಕಣ್ಣಂಚು ಒದ್ದೆಯಾಗಿತ್ತು.
ಇದೇನಿದು? ವಸಿಷ್ಠ ಈ ಬಾರಿಯೂ ಅಲ್ಪಾಯುಷಿಯಾಗಿ ಜನಿಸಿದ್ದಾನೆ. ಅವನು ಬದುಕಿರುವುದು ಇನ್ನು 25 ದಿನಗಳು ಮಾತ್ರ. ಅಂದರೆ ಈ ಬಾರಿಯೂ ವಸಿಷ್ಠ ಆದಷ್ಟು ಬೇಗವೇ ಸಾವನ್ನಪ್ಪುವ ಮನದಲ್ಲೇ ಅಂದುಕೊಂಡರು ವೀರಪ್ಪ ಪಂಡಿತರು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.